Hi, good morning, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಬೆಳಗ್ಗೆ ಬೆಳಗ್ಗೆ ಬಾಲ್ಕನಿಗೆ ಬಂದಿದ್ದೀನಿ. ಏನಕ್ಕೆ ಅಂದರೆ ತಿಂಡಿಗೂ ಮುಂಚೆ ಒಂದು ಕತ್ರಿ ಹಾಗೆ ಒಂದು ಬೌಲ್ ತೊಗೊಂಬಂದಿದ್ದೀನಿ. ಏನಕ್ಕೆ ಅಂತಂದರೆ ಸಾಕಷ್ಟು ಮೆಂತ್ಯ ಸೊಪ್ಪು ಚಿಗುರಿದೆ, ಇನ್ನೊಂದು ಎರಡು ದಿನ ಬಿಟ್ಟರೆ ಬಲ್ತ್ ಹೋಗುತ್ತೆ. ಸೊ ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಗ್ಗರಣೆ ಅವಲಕ್ಕಿ ಮಾಡ್ತಿದ್ದೆ ಆ್ಯಂಡ್ ಪಲ್ಯ ಮಾಡೋಕ್ಕೂ ತುಂಬಾ ಚೆನ್ನಾಗಿದೆ. ಬಟ್ ನಂಗೆ ಇವತ್ತು ಅಷ್ಟೊಂದು ಟೈಮ್ ಇಲ್ಲ, ಬೇರೆ ಕೆಲಸ ಇದೆ, ಪರ್ಸನಲ್ ಕೆಲಸ ಇದೆ, ಆಚೆ ಹೋಗಬೇಕಿತ್ತು ಅಂತ. ಸೊ ತೋರಿಸ್ತೀನಿ ನೋಡಿ ಎಷ್ಟು ವರ್ಟಿಕಲ್ ಪಾಟ್ಸಲ್ಲಿ ಹಾಕಿದೆ. ನಾನು ನಿಮ್ಗಳಿಗೆ ಹೇಳಿದೆ ಈ ಥರ ಚಿಕ್ಕ ಚಿಕ್ಕ ಪಾಟ್ಗಳಾದರೂ ಸೊಪ್ಪುಗಳನ್ನ ಆರಾಮಾಗಿ ಬೆಳ್ಕೋಬೋದು ಅಂತ. ಒಂದು ಎರಡು ಮೂರು ಹನ್ನೆರಡು ಪಾಟ್ನಲ್ಲೂ ಬಿಟ್ಟಿದೆ. ಬಲಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ ಈಗ. ರೈಟ್ ಟೈಮ್ ಇದನ್ನು ಕಿತ್ಕೊಳ್ಳೋಕ್ಕೆ. ಆಲ್ಮೋಸ್ಟ್ ಒಂದು ಕಟ್ಟಷ್ಟು ಬರುತ್ತೆ ಇಷ್ಟು ಕಿತ್ಕೊಂಡ್ರೆ. ಇದು ಫುಲ್ ಕಟ್ ಮಾಡ್ತಿಲ್ಲ, ಅಂದರೆ ಬೇರ್ ಸಮೇತ ಕಿತ್ತುತ್ತಿಲ್ಲ. ಇದು ಬಿಟ್ಟರೆ ಇನ್ನೂ ಒಂದು ಟ್ರಿಪ್ ಚಿಗುರ್ಕೊಳ್ಳುತ್ತೆ. ಸೊ ಹಾಗಾಗಿ ಇಷ್ಟು ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರೆಶ್ಶಾಗಿ ಕೈಯೆಲ್ಲ ವಾಸನೆ ಬರ್ತಿದೆ ಕಟ್ ಮಾಡ್ತಿದ್ರೆ. ನಿಮಗೆ ವೀಡಿಯೋಲಿ ವಾಸನೆ ಗೊತ್ತಾಗಲ್ಲ, ಸಖತ್ತಾಗಿದೆ. ಫುಲ್ ಕಿತ್ತಿಲ್ಲ, ನಾಲ್ಕು ಪಾಟ್ ಅಷ್ಟೇ ಕಿತ್ಕೊಂಡಿದ್ದು. ಇಷ್ಟು ಬಂತು, ಅವಲಕ್ಕಿಗೆ ಸಾಕು. ಸೊ ನಾಳೆ ಏನಾದರೂ ಪಲ್ಯ ಮಾಡಿದ್ರೆ ಅಂತ ಬಿಟ್ಟಿದ್ದೀನಿ. ಸಖತ್ ಸಖತ್ ಫ್ರೆಶ್ ಆಗಿದೆ. ಇವಿಷ್ಟು ಹಾಗೇನೆ ಇದೆ, ಇನ್ನು ಎಂಟು ಪಾಟಲ್ಲಿ. ಬೇಕಾದ್ರೆ ನಾಳೆ ಕಿತ್ಕೋಬೋದು ಇದನ್ನು, ನೋಡೋಣ. ಒಂಚೂರು ಅಂದರೆ ಬೇಗ ಬಲ್ತೋಗ್ಬಿಡುತ್ತೆ, ಹಾಗಾಗಿ ನಾಳೆ ನಾಡಿದ್ರಲ್ಲೇ ಇದನ್ನು ಕಿತ್ಕೋಬೇಕಾಗತ್ತೆ. ಆ್ಯಂಡ್ ಮನೆಯಲ್ಲಿ ಬಿಟ್ಟಿರೋದು ಅಂದರೆ ಸಖತ್ ಟೇಸ್ಟಿ, ಹೆಲ್ತಿ ಆ್ಯಂಡ್ ಫ್ರೆಶ್ ಆಗಿ ಬೆಳೆದಿರೋದು, ಆರ್ಗ್ಯಾನಿಕಲಿ ಬೆಳೆದಿರೋದು. ಯಾಕೆ ನಿಮ್ಗಳಿಗೂ ತೋರಿಸ್ತಾನೆ ಇರ್ತೀನಿ ಏನೇನು ಹಾಕ್ತಿದ್ದೀವಿ ನಾವು ಬೆಳೆಯೋಕ್ಕೆ ಅಂತ. ಚಿಕ್ಕ ಚಿಕ್ಕ ಪಾಟ್ಗಳಿದ್ರು ನೀವು ಮನೆಯಲ್ಲಿ ಬೆಳ್ಕೊಳ್ಳಿ. ಇಷ್ಟು ಸೊಪ್ಪು ಬಿಟ್ರು ಮನೆಯಲ್ಲಿ ಏನು ಕೆಮಿಕಲ್ಸ್ ಹಾಕ್ದಂಗೆ ಅಥವಾ ಯೂರಿಯಾ ಎಲ್ಲ ಏನು ಹಾಕ್ದಂಗೆ ಬೆಳೆದಿರೋದು. ಸೊ ನಿಧಾನಕ್ಕೆ ಒಂದೊಂದೇ ಸ್ಟೆಪ್ಪಲ್ಲಿ ಬೆಳ್ಕೊಂಡು ಹೋಗ್ಬೇಕು. ಹಾಗಾಗಿ ಇಷ್ಟು ಸದ್ಯಕ್ಕೆ ಕಿತ್ಕೊಂಡಿದ್ದೀವಿ, ಮಿಕ್ಕಿದೆಲ್ಲ ಚಿಗುರ್ಕೊಂಡಿದೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಹಾಕ್ತೀನಿ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಾನು ಅವಲಕ್ಕಿ ಮಾಡಿದ್ರೆ ಏನೇನು ತರಕಾರಿಗಳು ಹಾಕೋತೇನೋ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಫ್ರೈ ಮಾಡಿ ಕೊನೆಯಲ್ಲಿ ನೆನೆಸಿದ ಅವಲಕ್ಕಿನ ಹಾಕ್ಕೊಳ್ಳೋದು. ಅಂದರೆ ಎಲ್ಲ ಯಾವುದನ್ನು ಮಿಕ್ಸ್ ಮಾಡಿ ಈ ಥರ ಮಾಡೋಕ್ಕೆ ಹೋಗಲ್ಲ. ಬಟ್ ಅಮ್ಮ ಹೇಗೆ ಮಾಡ್ತಾರೆ ಅಂತ ನಿಮ್ಗಳಿಗೂ ತೋರಿಸ್ತೀನಿ. ಟೇಸ್ಟಿಯಾಗಿರುತ್ತೆ. ನಂಗೇನು ಅಂದರೆ ಒಂದೊಂದು ನನಗೆ ಮಿಕ್ಸ್ ಮಾಡಿಕೊಂಡು ಕೆಲವು ಸಲ ಟೈಮ್ ಇರಲ್ಲ ಅಂತ ನಾನು ಎಲ್ಲ ತರಕಾರಿನೂ ಒಟ್ಟಿಗೆ ಒಗ್ಗರಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಟ್ಟು ಕೊನೆಯಲ್ಲಿ ಉಪ್ಪು ಹಾಕಿ ಅವಲಕ್ಕಿ ಹಾಕಿ ಕಲಿಸ್ಬಿಡ್ತೀನಿ ಅಷ್ಟೇ. ತರಕಾರಿನ ಅಂದರೆ ಮೇಯ್ನಾಗಿ ಕ್ಯಾಪ್ಸಿಕಮ್ಮು, ಬಟಾಣಿ ಮತ್ತು ಮೆಂತ್ಯ ಸೊಪ್ಪು ಹಾಕಿರೋದು ಅವಲಕ್ಕಿಗೆ. ಇಷ್ಟನ್ನ ಫ್ರೈ ಮಾಡಿಕೊಂಡು ಇಲ್ಲಿ ಅವಲಕ್ಕಿ ಒಂದೆರಡು ಸಲ ಚೆನ್ನಾಗಿ ನೆನೆಸ್ಬಿಟ್ಟು ಇದಕ್ಕೇನೆ ಕ್ಯಾರೆಟು ಮತ್ತು ಕೊಬ್ಬರಿ, ಅಂದರೆ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆ ಅವಲಕ್ಕಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಒಂಚೂರೇ ಚೂರು ಸಕ್ಕರೆ ಹಾಕಿ ಕಲಸಿಟ್ಟಿದ್ದಾರೆ.
ತುಂಬ ಹೊತ್ತು ನೀರಲ್ಲಿ ಏನು ನೆನ್ಸಕ್ಕೆ ಹೋಗಲ್ಲ. ಇದು ಕಾಯಿ ಹಾಗೆ ಕ್ಯಾರೆಟ್ ಎಲ್ಲ ಸ್ವಲ್ಪ ನೀರು ಇರುತ್ತಲ್ಲ, ಅದ್ರೊಳಗೆ ನೆಂತ್ಕೊಳ್ಳುತ್ತೆ. ಆ್ಯಂಡ್ ಅವಲಕ್ಕಿಗೆ ಚೆನ್ನಾಗಿ ಉಪ್ಪು ಮತ್ತು ಲೈಟಾಗಿ ಸ್ವೀಟ್ ಅಂಟ್ಕೊಂಡಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಸೊ ಇದೆಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಒಗ್ಗರಣೆ ಆದಮೇಲೆ ಇದನ್ನು ಹಾಕಿ ಕಲಸೋದು ಅಷ್ಟೇ. ತಿಂಡಿ ತಿಂದ್ಬಿಟ್ಟು ಅಡುಗೆಗೆ ಅಂತ ರೆಡಿ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ನಿಮಗೆ ರೀಸೆಂಟಾಗಿ ಚೆಂಡೂರಲ್ಲಿ ಸಾಕಷ್ಟು ದ್ರಾಕ್ಷಿ ಕೊಟ್ಟಿದ್ರು ಅಂತ ತೋರಿಸಿದೆ. ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು, ಅದ್ರೊಳಗೆ ಗೊಜ್ಜು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಗೊಜ್ಜು ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ಮಾಡೋದು, ಅದೇ ಟೇಸ್ಟಿಯಾಗಿರುತ್ತೆ. ಹಸಿ ಗೊಜ್ಜು ಇದು ಮಾಡ್ತಾ ಇರೋದು, ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ತುಂಬ ತುಂಬ ಎಲ್ಲ ಮಾಡ್ತಿಲ್ಲ. ಸೊ ಅದು ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಮಾಡ್ತಿರೋದು ದ್ರಾಕ್ಷಿ, ಅಂದರೆ ದ್ರಾಕ್ಷಿ ನಾರ್ಮಲ್ ಒಣ ದ್ರಾಕ್ಷಿ ಅಲ್ಲ, ಹಸಿ ದ್ರಾಕ್ಷಿ ಇತ್ತಲ್ಲ ಇದ್ರೊಳಗೆ ಮಾಡ್ತಾ ಇದ್ದೀನಿ. ನಿಮ್ಮನೆ ಬೈ ಚಾನ್ಸ್ ದ್ರಾಕ್ಷಿ ಇಲ್ಲ ಅಂದರೆ ಇದೇ ಸೇಮ್ ರೆಸಿಪಿನ ಸೌತೆಕಾಯಿ ಆಗಿರ್ಬೋದು ಅಥವಾ ಕ್ಯಾಪ್ಸಿಕಮ್ ಆಗಿರ್ಬೋದು, ಇದನ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನಕ್ಕೂ ಸಖತ್ತಾಗಿರುತ್ತೆ. ಸೊ ಹೇಗೆ ಮಾಡೋದು ಅನ್ನೋದನ್ನ ಇವಾಗ ತೋರಿಸ್ತೀನಿ. ಆ್ಯಕ್ಚುಲಿ ತುಂಬ ಇರಲಿಲ್ಲ, ಇಷ್ಟೇ ಇಷ್ಟು ದ್ರಾಕ್ಷಿ ಮಿಕ್ಕಿತ್ತು, ಆದಷ್ಟು ಎಲ್ಲ ತಿಂದ್ಬಿಟ್ಟಿದ್ವಿ. ಇದನ್ನ ಕ್ಲೀನಾಗಿ ತೊಳೆದು ಉದ್ದುದ್ದಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಬೀಜ ಇರೋದ್ರಿಂದ ಬೀಜ ತೆಕ್ಕೋತಾ ಇದ್ದೀನಿ. ದ್ರಾಕ್ಷಿನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದ್ರ ಜೊತೆ ಫಸ್ಟು ಒಂದು ಸ್ವಲ್ಪ ಸ್ವಲ್ಪ ಉದ್ದಿನ ಬೇಳೆನ ಹುರ್ಕೊಂಡಿದ್ದೀನಿ. ಹುರಿದ್ಬಿಟ್ಟು ಅಂದರೆ ಗ್ಯಾಸ್ ಆರ್ಸದ್ಮೇಲೆ ಬಿಸಿ ಬಾಣಲೆಗೆ ಒಂದು ಎರಡು ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ದ್ರಾಕ್ಷಿಗೆ ಮಾಡ್ತಿರೋದ್ರಿಂದ ಇಷ್ಟು ಸಾಕಾಗತ್ತೆ. ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಸ್ವಲ್ಪ ಹಸಿ ಕೊಬ್ಬರಿ ಹಾಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕೊಂಡಿದ್ದೆ. ಇದ್ರ ಜೊತೆ ಈಗ ಹುರಿದಿಟ್ಕೊಂಡಿದ್ನಲ್ಲ ಉದ್ದಿನ ಬೇಳೆ ಹಾಗೆ ಮೆಣಸಿನ್ಕಾಯಿನ ಹಾಕೊಂಡು ಒಂಚೂರು ನೀರು ಹಾಕೊಂಡು ಇದನ್ನ ನುಣ್ಣಗೆ ಫಸ್ಟು ರುಬ್ಕೋತಾ ಇದ್ದೇನೆ. ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ದ್ರಾಕ್ಷಿ ಹಾಕೋತಾ ಇದ್ದೇನೆ. ಒಂದು ಚಿಟಿಕೆ ಅರಿಶಿನ, ಫಸ್ಟು ಹುಣಸೆ ಹುಳಿ, ಹುಣಸೆ ಹುಳಿ ಹಾಕಿದ್ಮೇಲೆ ಒಂದು ಸ್ಪೂನಷ್ಟು ಬೆಲ್ಲ. ನಿಮ್ಗೆ ಅಕಸ್ಮಾತ್ ಗೊಜ್ಜು ಸಿಹಿಯಾಗಿ ಬೇಕು ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇದು ಕುದೀತಾ ಇದೆ. ರುಬ್ಕೊಂಡಿದ್ನಲ್ಲ ಉದ್ದಿನ ಬೇಳೆ ಮತ್ತು ಕೊಬ್ಬರಿ ಮೆಣಸಿನ್ಕಾಯಿ ಹಾಕಿದೆ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಇದಕ್ಕೆ. ಅದರದ್ದು ಪೇಸ್ಟ್ನ ಇದಕ್ಕೆ ಹಾಕ್ತಾ ಇದ್ದೇನೆ. ನಾನು ಇದು ರುಬ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗಾಗಿ ತುಂಬ ಉಪ್ಪು ಮತ್ತೆ ಹಾಕೋಕ್ಕೆ ಹೋಗಲ್ಲ. ಉದ್ದಿನ ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿನೂ ಬರುತ್ತೆ. ಮಿಕ್ಸಿ ತೊಳೆದ್ನಲ್ಲ ಆ ನೀರನ್ನು ಇದಕ್ಕೆ ಹಾಕೊಂಡಿದ್ದೀನಿ. ಒಂದು ಕುದಿ ಬಂದರೆ ಹೊಂದ್ಕೊಳ್ಳುತ್ತೆ, ಹಾಗೆ ದ್ರಾಕ್ಷಿ ಕೂಡ ಸ್ವಲ್ಪ ಬೆಂದಿರುತ್ತೆ. ಇದಕ್ಕೆ ನೀವು ಬರೀ ದ್ರಾಕ್ಷಿ ಅಲ್ಲದೆ ಆ್ಯಕ್ಚುಲಿ ಸೌತೆಕಾಯ್ದು ಅಥವಾ ಕ್ಯಾಪ್ಸಿಕಮ್ದು ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನ ಕಲ್ಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಅಥವಾ ಬೈ ಚಾನ್ಸ್ ನೀವು ಚಪಾತಿಗೆಲ್ಲ ಬಾಡಿಸ್ಕೋತೀರಾ ಅಂದರೂ ಇದನ್ನು ಟ್ರೈ ಮಾಡಿ ನೋಡಿ. ಕಮ್ಮಿ ಇಂಗ್ರೀಡಿಯೆಂಟ್ಸ್ನಲ್ಲಿ ಡಿಫ್ರೆಂಟ್ ಟೇಸ್ಟ್ ಆಗಿರುವಂಥ ಗೊಜ್ಜು ರೆಡಿಯಾಗಿದೆ.
ಸೊ ನಾನು ತೋರಿಸಿದ್ದು ದ್ರಾಕ್ಷಿ ಗೊಜ್ಜನ್ನ ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ಸ್ವಲ್ಪ ಹುಳಿ ಮುಂದೆ ಇತ್ತು, ಅಂದರೆ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ ಅಂತ ಚೂರು ಹುಳಿ ಮುಂದೆ ಇತ್ತು. ಬಟ್ ಅನ್ನ ಕಲ್ಸ್ಕೊಳ್ಳೋಕ್ಕೆ ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ಸಲ ಮಾಡಿ ನೋಡಿ. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹಿಂದೆ ನೋಡಿದ್ರೆ ನನ್ನ ಹಿಂದೆ ಎಲ್ಲಾನು ಹರಡ್ಬಿಟ್ಟಿದೆ. ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ ಡೈಲಿ ವೇರ್ ಕುರ್ತಾಸ್ ಅಂದರೆ ಮನೆಗೆ ಹಾಕ್ಕೊಳ್ಳೋಕ್ಕೆ ಅಂತ ಕೆಲವು ಆಚೆ ಕಡೆಯಿಂದ ಈ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇದೆಲ್ಲ ಕೆಲವು ಸಲ ಕುರ್ತಾ ತೊಗೊಂಡು ಬರ್ತೀವಿ. ಅದು ಒಂದು ವಾಶ್ ಎರಡು ವಾಶ್ ಆಗ್ತಿದ್ದಂಗೆ ಫುಲ್ಲು ಹಿಂಚ್ಕೊಂಡಂಗೆ ಆಗ್ಬಿಡುತ್ತೆ, ಅಥವಾ ಸೈಜು ಶ್ರಿಂಕ್ ಆಗುತ್ತೆ. ಇದೆಲ್ಲ ಆದಾಗ ಆ ಕುರ್ತಾಗಳನ್ನ ಬೇರೆಯವ್ರಿಗೆ ಕೊಡೋಕ್ಕೂ ಸರಿ ಹೋಗಲ್ಲ, ಏನೋ ಒಂಥರ ಅನ್ಸುತ್ತೆ, ಹಾಳಾಗೋಗಿರೋದು ಬೇರೆಯವ್ರಿಗೆ ಕೊಡಬೇಕು ಅಂತ. ಸೊ ಚೆನ್ನಾಗಿರೋದನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಸೊ ಇದ್ರೊಳಗೆ ಕೆಲವು ಚೆನ್ನಾಗಿರೋದೆಲ್ಲ ಇಟ್ಟಿದ್ದೀನಿ, ಇದೆಲ್ಲ ಚೆನ್ನಾಗಿದೆ, ಏನೂ ಆಗಿಲ್ಲ. ಸೊ ಯಾಕಾದ್ರೆ ಕೊಡೋಣ ಅಂತ ಇದನ್ನ ಇಟ್ಟಿದ್ದೀನಿ. ಸೊ ಈ ಥರ ಕುರ್ತಾಗಳು ನಾನು ನಿಮಗೆ ಹೇಳ್ತಾ ಇರೋದು. ಇದು ಮುನ್ನೂರು ರೂಪಾಯಿ ಏನೋ ಕೊಟ್ಟು ತೊಗೊಂಡೆ, ಒಂಥರ ಚೆನ್ನಾಗಿತ್ತು ಅಂತ ತೊಗೊಂಡೆ. ಒಂದೇ ವಾಶು, ನೀವು ಇದನ್ನ ಅಬ್ಸರ್ವ್ ಮಾಡಿದ್ರೆ ಫುಲ್ಲು ಮುದ್ರು ಕಟ್ಟೋಗಿದೆ, ಆ್ಯಂಡ್ ಇದು ಹಾಕೊಳ್ಳೋಕ್ಕೆ ಆಗಲ್ಲ, ಆ ಥರ ಆಗಿದೆ. ಅದಕ್ಕೆ ಈ ಥರದನ್ನ ಏನು ಮಾಡ್ತಾ ಇದ್ದೀನಿ ಅಂದರೆ ಕಟ್ ಮಾಡಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಬಟ್ಟೆಗಳನ್ನ. ಅಂದರೆ ಈ ಥರ ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಇದು ಬೇರೆಯವ್ರಿಗೆ ಕೊಡೋಕ್ಕೂ ಸರಿ ಹೋಗಲ್ಲ, ಬಟ್ ಕಾಟನ್ ಆಗಿರೋದ್ರಿಂದ ಕಟ್ ಮಾಡಿ ಇಟ್ಕೊಂಡ್ರೆ ಏನಾರ ವರ್ಷಕ್ಕೆ ಅದಕ್ಕೆಲ್ಲ ಆಗುತ್ತೆ ಅಂತ ಇಟ್ಕೋತಾ ಇದ್ದೀನಿ. ಸೊ ಎಲ್ಲ ಹಂಗೆ ಒಟ್ಟಿಗೆ ಕ್ಲೀನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇದೆಲ್ಲ ಸ್ವಲ್ಪ ಸೊಟ್ಟಂ ಪಟ್ಟಾಗಿದೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಹಾಕಬೇಕು. ಸೊ ಈ ಥರದ ಕೆಲವು ಕುರ್ತಾಗಳು ನೀವು ಮೋಸ್ಟ್ಲಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ರೋಡ್ ಸೈಡಲ್ಲಿ ಅಂತ ತೊಗೊಂಡು ಬರ್ತೀವಿ, ಸ್ಟಾರ್ಟಿಂಗಲ್ಲಿ ಆ ಕಲರೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಆಸೆ ಆಗುತ್ತೆ ಅಂತ ತರ್ತೀವಿ. ಬಟ್ ಕೆಲವು ಮಾತ್ರ ಒಂದು ವಾಶ್ಗೆ ಹಾಳಾಗೋಗುತ್ತೆ, ನಮಗೂ ಉಪಯೋಗಿಸೋಕ್ಕಾಗಲ್ಲ, ಬೇರೆಯವ್ರಿಗೆ ಕೊಡ್ತೀವಿ ಅಂದರೆ ಅದು ಸರಿ ಹೋಗಲ್ಲ. ಸೊ ಹಾಗಾಗಿ ಆದಷ್ಟು ಆ ಥರದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ನಾನು. ಇದರಲ್ಲಿ ಚೆನ್ನಾಗಿರೋದೇ ಸ್ವಲ್ಪ ತೊಗೊಂಡ್ರೆ ಅಥವಾ ಹೊಲ್ಸ್ಕೊಳ್ಳೋದು ಏನಾರ ಮಾಡಿದ್ರೆ. ಆ್ಯಂಡ್ ಈಗ ನೈಟ್ ವೇರ್ಗೆ ಸಾಕಷ್ಟು ಇದು ನೈಟ್ ಪ್ಯಾಂಟ್ಗಳು ಟೀ ಶರ್ಟ್ಗಳು ಸಿಗೋದ್ರಿಂದ ಅದಾದರೆ ಬೆಸ್ಟ್ ಅಂತ ಅನ್ಕೋತಾ ಇದ್ದೀನಿ. ಕುರ್ತಾಸ್ ಎಲ್ಲ ಹಾಗಾಗೇ ಬಿದ್ದಿದೆ, ಇದನ್ನು ಡಿಕ್ಲಟರ್ ಮಾಡೋದು ತುಂಬಾ ಕಷ್ಟ. ಆ್ಯಂಡ್ ಈ ನಡುವೆ ಯಾರು ಇಸ್ಕೊಳ್ಳೋದಿಲ್ಲ, ಅದಕ್ಕೆ ಅದರ ಒಂದು ಆಶ್ರಮ ಆ ಥರದ್ದಿದ್ರೆ ಅವ್ರಿಗೆ ಕೊಡ್ಬೋದು. ಅದೇ ಚೆನ್ನಾಗಿರೋದು ಮಾತ್ರ ಆರಿಸಿಡ್ತೀನಿ ಅಷ್ಟೇ. ಆಮೇಲೆ ಮತ್ತೆ ಕಾಮೆಂಟ್ ಹಾಕ್ಬಿಡಿ ನೀವು ಹಾಕ್ಕೊಳ್ದಿರೋದು ಹಳೇದು ಎಲ್ಲ ಕೊಡ್ತೀರಾ ಅಂತ. ಇಲ್ಲ, ಹಳೇ ಅಂದರೆ ನಾನು ಹಾಕ್ಕೊಂಡಿರೋದು ಹರಿದೋಗಿರಲ್ವಲ್ಲ ಆ ಥರದನ್ನ ಮಾತ್ರ ಇಡ್ತೀನಿ. ಅಂದರೆ ಇದು ಅದನ್ನ ಇನ್ನೂ ಯೂಸ್ ಮಾಡ್ಬೋದು ಅಂತ ಇರುತ್ತಲ್ಲ ಆ ಥರದನ್ನು ಮಾತ್ರ ಎತ್ತಿಟ್ಟು ಕೊಡ್ತೀನಿ ಅಷ್ಟೇ. ಯಾಕೆಂದರೆ ಕೆಲವು ಹುಡುಗಿರು ಆರಾಮಾಗಿ ಹಾಕೋಬೋದು, ಅವ್ರಿಗೆ ನೀಡಿರುತ್ತಲ್ವ, ಸೊ ಅವರು ಹಾಕೊಳ್ಳಿ ಅಂತ. ಮಿಕ್ಕಿದ ಚೆನ್ನಾಗಿಲ್ಲದೆ ಇರೋದೆಲ್ಲ ಕಟ್ ಮಾಡಿ ಕಟ್ ಮಾಡಿ ಈ ಥರ ವರ್ಷಕ್ಕೆ ಇಟ್ಕೋತಾ ಇದೀನಿ. ವರ್ಷಕ್ಕೆ ಎಷ್ಟಿದ್ರು ಸಾಲದು, ಧೂಳು ಬರ್ತಾನೆ ಇರುತ್ತೆ. ಸೊ ನೀವುಗಳು ಹೇಗೆ ಇದನ್ನೆಲ್ಲ ಡಿಕ್ಲಟರ್ ಮಾಡ್ತೀರಾ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ like, share and subscribe Swara Madhyama. ಅದಕ್ಕೆ ಸಾಕಷ್ಟು ಕೆಲಸ ಇದೆ ಕ್ಲೀನ್ ಮಾಡುವಂಥದ್ದು. ನೆಕ್ಸ್ಟ್ ವಿಡಿಯೋಲಿ ಮೀಟ್ ಆಗೋಣ. ಅಲ್ಲಿವರೆಗೂ take care and bye bye.